ಮಾವುತ ನಾರಾಯಣ ಮತ್ತು ಡಬಲ್ ಮರ್ಡರ್ ಕೇಸ್ 2012ರಲ್ಲಿ ನಡೆದಿದ್ದು.
ಅವರಿಗೇನು ಮೆಂಟಲ್ ಸ್ಟೇಬಲ್ ಏನು ಇರಲಿಲ್ಲ, ಆದರೆ ಯಾರಿಗೂ ತೊಂದರೆ ಇರಲಿಲ್ಲ. ತಲೆ ಮೇಲೆ ಕಲ್ಲು ಎತ್ತಿ ಹಾಕಿ ಇದು ಶುದ್ಧ ದರೋಡೆಕೋರರ ಒಂದು ಕೃತ್ಯ. ಇವತ್ತು ಬಂದು SIT ಎದುರು ಕಂಪ್ಲೇಂಟ್ ಕೊಡ್ತಾ ಇದ್ದಾರಲ್ಲ, ಮಗ ಮತ್ತು ಮಗಳು ಬಂದು, ಆವತ್ತು ಬಂದು ಇವರು ಬಂದು ಕಂಪ್ಲೇಂಟ್ ಕೊಟ್ಟಿಲ್ಲ.
ಹೌದು. ಮಾವುತ ನಾರಾಯಣ ಮತ್ತು ಡಬಲ್ ಮರ್ಡರ್ ಕೇಸ್ 2012ರಲ್ಲಿ ನಡೆದಿದ್ದು.
ಅವರಿಗೇನು ಮೆಂಟಲ್ ಸ್ಟೇಬಲ್ ಏನು ಇರಲಿಲ್ಲ, ಆದರೆ ಯಾರಿಗೂ ತೊಂದರೆ ಇರಲಿಲ್ಲ. ತಲೆ ಮೇಲೆ ಕಲ್ಲು ಎತ್ತಿ ಹಾಕಿ ಇದು ಶುದ್ಧ ದರೋಡೆಕೋರರ ಒಂದು ಕೃತ್ಯ. ಇವತ್ತು ಬಂದು SIT ಎದುರು ಕಂಪ್ಲೇಂಟ್ ಕೊಡ್ತಾ ಇದ್ದಾರಲ್ಲ, ಮಗ ಮತ್ತು ಮಗಳು ಬಂದು, ಆವತ್ತು ಬಂದು ಇವರು ಬಂದು ಕಂಪ್ಲೇಂಟ್ ಕೊಟ್ಟಿಲ್ಲ.
ಹೌದು. ಮಾವುತ ನಾರಾಯಣ ಮತ್ತು ಡಬಲ್ ಮರ್ಡರ್ ಕೇಸ್ 2012ರಲ್ಲಿ ನಡೆದಿದ್ದು.
ಅವರಿಗೇನು ಮೆಂಟಲ್ ಸ್ಟೇಬಲ್ ಏನು ಇರಲಿಲ್ಲ, ಆದರೆ ಯಾರಿಗೂ ತೊಂದರೆ ಇರಲಿಲ್ಲ. ತಲೆ ಮೇಲೆ ಕಲ್ಲು ಎತ್ತಿ ಹಾಕಿ ಇದು ಶುದ್ಧ ದರೋಡೆಕೋರರ ಒಂದು ಕೃತ್ಯ. ಇವತ್ತು ಬಂದು SIT ಎದುರು ಕಂಪ್ಲೇಂಟ್ ಕೊಡ್ತಾ ಇದ್ದಾರಲ್ಲ, ಮಗ ಮತ್ತು ಮಗಳು ಬಂದು, ಆವತ್ತು ಬಂದು ಇವರು ಬಂದು ಕಂಪ್ಲೇಂಟ್ ಕೊಟ್ಟಿಲ್ಲ.
ಹೌದು. ಮಾವುತ ನಾರಾಯಣ ಮತ್ತು ಡಬಲ್ ಮರ್ಡರ್ ಕೇಸ್ 2012ರಲ್ಲಿ ನಡೆದಿದ್ದು.
ಅವರಿಗೇನು ಮೆಂಟಲ್ ಸ್ಟೇಬಲ್ ಏನು ಇರಲಿಲ್ಲ, ಆದರೆ ಯಾರಿಗೂ ತೊಂದರೆ ಇರಲಿಲ್ಲ. ತಲೆ ಮೇಲೆ ಕಲ್ಲು ಎತ್ತಿ ಹಾಕಿ ಇದು ಶುದ್ಧ ದರೋಡೆಕೋರರ ಒಂದು ಕೃತ್ಯ. ಇವತ್ತು ಬಂದು SIT ಎದುರು ಕಂಪ್ಲೇಂಟ್ ಕೊಡ್ತಾ ಇದ್ದಾರಲ್ಲ, ಮಗ ಮತ್ತು ಮಗಳು ಬಂದು, ಆವತ್ತು ಬಂದು ಇವರು ಬಂದು ಕಂಪ್ಲೇಂಟ್ ಕೊಟ್ಟಿಲ್ಲ.
ಹೌದು. ಮಾವುತ ನಾರಾಯಣ ಮತ್ತು ಡಬಲ್ ಮರ್ಡರ್ ಕೇಸ್ 2012ರಲ್ಲಿ ನಡೆದಿದ್ದು.
ಅವರಿಗೇನು ಮೆಂಟಲ್ ಸ್ಟೇಬಲ್ ಏನು ಇರಲಿಲ್ಲ, ಆದರೆ ಯಾರಿಗೂ ತೊಂದರೆ ಇರಲಿಲ್ಲ. ತಲೆ ಮೇಲೆ ಕಲ್ಲು ಎತ್ತಿ ಹಾಕಿ ಇದು ಶುದ್ಧ ದರೋಡೆಕೋರರ ಒಂದು ಕೃತ್ಯ. ಇವತ್ತು ಬಂದು SIT ಎದುರು ಕಂಪ್ಲೇಂಟ್ ಕೊಡ್ತಾ ಇದ್ದಾರಲ್ಲ, ಮಗ ಮತ್ತು ಮಗಳು ಬಂದು, ಆವತ್ತು ಬಂದು ಇವರು ಬಂದು ಕಂಪ್ಲೇಂಟ್ ಕೊಟ್ಟಿಲ್ಲ.
ಹೌದು. ಮಾವುತ ನಾರಾಯಣ ಮತ್ತು ಡಬಲ್ ಮರ್ಡರ್ ಕೇಸ್ 2012ರಲ್ಲಿ ನಡೆದಿದ್ದು.
ಅವರಿಗೇನು ಮೆಂಟಲ್ ಸ್ಟೇಬಲ್ ಏನು ಇರಲಿಲ್ಲ, ಆದರೆ ಯಾರಿಗೂ ತೊಂದರೆ ಇರಲಿಲ್ಲ. ತಲೆ ಮೇಲೆ ಕಲ್ಲು ಎತ್ತಿ ಹಾಕಿ ಇದು ಶುದ್ಧ ದರೋಡೆಕೋರರ ಒಂದು ಕೃತ್ಯ. ಇವತ್ತು ಬಂದು SIT ಎದುರು ಕಂಪ್ಲೇಂಟ್ ಕೊಡ್ತಾ ಇದ್ದಾರಲ್ಲ, ಮಗ ಮತ್ತು ಮಗಳು ಬಂದು, ಆವತ್ತು ಬಂದು ಇವರು ಬಂದು ಕಂಪ್ಲೇಂಟ್ ಕೊಟ್ಟಿಲ್ಲ.
ಹೌದು. ಮಾವುತ ನಾರಾಯಣ ಮತ್ತು ಡಬಲ್ ಮರ್ಡರ್ ಕೇಸ್ 2012ರಲ್ಲಿ ನಡೆದಿದ್ದು.
ಅವರಿಗೇನು ಮೆಂಟಲ್ ಸ್ಟೇಬಲ್ ಏನು ಇರಲಿಲ್ಲ, ಆದರೆ ಯಾರಿಗೂ ತೊಂದರೆ ಇರಲಿಲ್ಲ. ತಲೆ ಮೇಲೆ ಕಲ್ಲು ಎತ್ತಿ ಹಾಕಿ ಇದು ಶುದ್ಧ ದರೋಡೆಕೋರರ ಒಂದು ಕೃತ್ಯ. ಇವತ್ತು ಬಂದು SIT ಎದುರು ಕಂಪ್ಲೇಂಟ್ ಕೊಡ್ತಾ ಇದ್ದಾರಲ್ಲ, ಮಗ ಮತ್ತು ಮಗಳು ಬಂದು, ಆವತ್ತು ಬಂದು ಇವರು ಬಂದು ಕಂಪ್ಲೇಂಟ್ ಕೊಟ್ಟಿಲ್ಲ.
ಹೌದು.
ಮಾವುತ ನಾರಾಯಣ ಮತ್ತು ಮರ್ಡರ್ ಕೇಸ್ 2012ರಲ್ಲಿ ನಡೆದಿದ್ದು.
ಅವರಿಗೇನು ಮೆಂಟಲ್ ಸ್ಟೇಬಲ್ ಏನು ಇರಲಿಲ್ಲ, ಆದರೆ ಯಾರಿಗೂ ತೊಂದರೆ ಇರಲಿಲ್ಲ. ತಲೆ ಮೇಲೆ ಕಲ್ಲು ಎತ್ತಿ ಹಾಕಿ ಇದು ಶುದ್ಧ ದರೋಡೆಕೋರರ ಒಂದು ಕೃತ್ಯ. ಇವತ್ತು ಬಂದು SIT ಎದುರು ಕಂಪ್ಲೇಂಟ್ ಕೊಡ್ತಾ ಇದ್ದಾರಲ್ಲ, ಮಗ ಮತ್ತು ಮಗಳು ಬಂದು, ಆವತ್ತು ಬಂದು ಇವರು ಬಂದು ಕಂಪ್ಲೇಂಟ್ ಕೊಟ್ಟಿಲ್ಲ.
ಹೌದು. ಮಾವುತ ನಾರಾಯಣ ಮತ್ತು ಮರ್ಡರ್ ಕೇಸ್ 2012ರಲ್ಲಿ ನಡೆದಿದ್ದು.
ಅವರಿಗೇನು ಮೆಂಟಲ್ ಸ್ಟೇಬಲ್ ಏನು ಇರಲಿಲ್ಲ, ಆದರೆ ಯಾರಿಗೂ ತೊಂದರೆ ಇರಲಿಲ್ಲ. ತಲೆ ಮೇಲೆ ಕಲ್ಲು ಎತ್ತಿ ಹಾಕಿ ಇದು ಶುದ್ಧ ದರೋಡೆಕೋರರ ಒಂದು ಕೃತ್ಯ. ಇವತ್ತು ಬಂದು SIT ಎದುರು ಕಂಪ್ಲೇಂಟ್ ಕೊಡ್ತಾ ಇದ್ದಾರಲ್ಲ, ಮಗ ಮತ್ತು ಮಗಳು ಬಂದು, ಆವತ್ತು ಬಂದು ಇವರು ಬಂದು ಕಂಪ್ಲೇಂಟ್ ಕೊಟ್ಟಿಲ್ಲ.
ಹೌದು. ಮಾವುತ ನಾರಾಯಣ ಮತ್ತು ಮರ್ಡರ್ ಕೇಸ್ 2012ರಲ್ಲಿ ನಡೆದಿದ್ದು.
ಅವರಿಗೇನು ಮೆಂಟಲ್ ಸ್ಟೇಬಲ್ ಏನು ಇರಲಿಲ್ಲ, ಆದರೆ ಯಾರಿಗೂ ತೊಂದರೆ ಇರಲಿಲ್ಲ. ತಲೆ ಮೇಲೆ ಕಲ್ಲು ಎತ್ತಿ ಹಾಕಿ ಇದು ಶುದ್ಧ ದರೋಡೆಕೋರರ ಒಂದು ಕೃತ್ಯ. ಇವತ್ತು ಬಂದು SIT ಎದುರು ಕಂಪ್ಲೇಂಟ್ ಕೊಡ್ತಾ ಇದ್ದಾರಲ್ಲ, ಮಗ ಮತ್ತು ಮಗಳು ಬಂದು, ಆವತ್ತು ಬಂದು ಇವರು ಬಂದು ಕಂಪ್ಲೇಂಟ್ ಕೊಟ್ಟಿಲ್ಲ.
ಹೌದು. ಮಾವುತ ನಾರಾಯಣ ಮತ್ತು ಮರ್ಡರ್ ಕೇಸ್ 2012ರಲ್ಲಿ ನಡೆದಿದ್ದು.
ಅವರಿಗೇನು ಮೆಂಟಲ್ ಸ್ಟೇಬಲ್ ಏನು ಇರಲಿಲ್ಲ, ಆದರೆ ಯಾರಿಗೂ ತೊಂದರೆ ಇರಲಿಲ್ಲ. ತಲೆ ಮೇಲೆ ಕಲ್ಲು ಎತ್ತಿ ಹಾಕಿ ಇದು ಶುದ್ಧ ದರೋಡೆಕೋರರ ಒಂದು ಕೃತ್ಯ. ಇವತ್ತು ಬಂದು SIT ಎದುರು ಕಂಪ್ಲೇಂಟ್ ಕೊಡ್ತಾ ಇದ್ದಾರಲ್ಲ, ಮಗ ಮತ್ತು ಮಗಳು ಬಂದು, ಆವತ್ತು ಬಂದು ಇವರು ಬಂದು ಕಂಪ್ಲೇಂಟ್ ಕೊಟ್ಟಿಲ್ಲ.
ಹೌದು. ಮಾವುತ ನಾರಾಯಣ ಮತ್ತು ಮರ್ಡರ್ ಕೇಸ್ 2012ರಲ್ಲಿ ನಡೆದಿದ್ದು.
ಅವರಿಗೇನು ಮೆಂಟಲ್ ಸ್ಟೇಬಲ್ ಏನು ಇರಲಿಲ್ಲ, ಆದರೆ ಯಾರಿಗೂ ತೊಂದರೆ ಇರಲಿಲ್ಲ. ತಲೆ ಮೇಲೆ ಕಲ್ಲು ಎತ್ತಿ ಹಾಕಿ ಇದು ಶುದ್ಧ ದರೋಡೆಕೋರರ ಒಂದು ಕೃತ್ಯ. ಇವತ್ತು ಬಂದು SIT ಎದುರು ಕಂಪ್ಲೇಂಟ್ ಕೊಡ್ತಾ ಇದ್ದಾರಲ್ಲ, ಮಗ ಮತ್ತು ಮಗಳು ಬಂದು, ಆವತ್ತು ಬಂದು ಇವರು ಬಂದು ಕಂಪ್ಲೇಂಟ್ ಕೊಟ್ಟಿಲ್ಲ.
ಹೌದು. ಮಾವುತ ನಾರಾಯಣ ಮತ್ತು ಮರ್ಡರ್ ಕೇಸ್ 2012ರಲ್ಲಿ ನಡೆದಿದ್ದು.
ಅವರಿಗೇನು ಮೆಂಟಲ್ ಸ್ಟೇಬಲ್ ಏನು ಇರಲಿಲ್ಲ, ಆದರೆ ಯಾರಿಗೂ ತೊಂದರೆ ಇರಲಿಲ್ಲ. ತಲೆ ಮೇಲೆ ಕಲ್ಲು ಎತ್ತಿ ಹಾಕಿ ಇದು ಶುದ್ಧ ದರೋಡೆಕೋರರ ಒಂದು ಕೃತ್ಯ. ಇವತ್ತು ಬಂದು SIT ಎದುರು ಕಂಪ್ಲೇಂಟ್ ಕೊಡ್ತಾ ಇದ್ದಾರಲ್ಲ, ಮಗ ಮತ್ತು ಮಗಳು ಬಂದು, ಆವತ್ತು ಬಂದು ಇವರು ಬಂದು ಕಂಪ್ಲೇಂಟ್ ಕೊಟ್ಟಿಲ್ಲ.
ಹೌದು. ಮಾವುತ ನಾರಾಯಣ ಮತ್ತು ಮರ್ಡರ್ ಕೇಸ್ 2012ರಲ್ಲಿ ನಡೆದಿದ್ದು.
ಅವರಿಗೇನು ಮೆಂಟಲ್ ಸ್ಟೇಬಲ್ ಏನು ಇರಲಿಲ್ಲ, ಆದರೆ ಯಾರಿಗೂ ತೊಂದರೆ ಇರಲಿಲ್ಲ. ತಲೆ ಮೇಲೆ ಕಲ್ಲು ಎತ್ತಿ ಹಾಕಿ ಇದು ಶುದ್ಧ ದರೋಡೆಕೋರರ ಒಂದು ಕೃತ್ಯ. ಇವತ್ತು ಬಂದು SIT ಎದುರು ಕಂಪ್ಲೇಂಟ್ ಕೊಡ್ತಾ ಇದ್ದಾರಲ್ಲ, ಮಗ ಮತ್ತು ಮಗಳು ಬಂದು, ಆವತ್ತು ಬಂದು ಇವರು ಬಂದು ಕಂಪ್ಲೇಂಟ್ ಕೊಟ್ಟಿಲ್ಲ.
ಹೌದು.
ಮಾವುತ ನಾರಾಯಣ ಮತ್ತು ಮರ್ಡರ್ ಕೇಸ್ 2012ರಲ್ಲಿ ನಡೆದಿದ್ದು.
ಅವರಿಗೇನು ಮೆಂಟಲ್ ಸ್ಟೇಬಲ್ ಏನು ಇರಲಿಲ್ಲ, ಆದರೆ ಯಾರಿಗೂ ತೊಂದರೆ ಇರಲಿಲ್ಲ. ತಲೆ ಮೇಲೆ ಕಲ್ಲು ಎತ್ತಿ ಹಾಕಿ ಇದು ಶುದ್ಧ ದರೋಡೆಕೋರರ ಒಂದು ಕೃತ್ಯ. ಇವತ್ತು ಬಂದು SIT ಎದುರು ಕಂಪ್ಲೇಂಟ್ ಕೊಡ್ತಾ ಇದ್ದಾರಲ್ಲ, ಮಗ ಮತ್ತು ಮಗಳು ಬಂದು, ಆವತ್ತು ಬಂದು ಇವರು ಬಂದು ಕಂಪ್ಲೇಂಟ್ ಕೊಟ್ಟಿಲ್ಲ.
ಹೌದು. ಮಾವುತ ನಾರಾಯಣ ಮತ್ತು ಮರ್ಡರ್ ಕೇಸ್ 2012ರಲ್ಲಿ ನಡೆದಿದ್ದು.
ಅವರಿಗೇನು ಮೆಂಟಲ್ ಸ್ಟೇಬಲ್ ಏನು ಇರಲಿಲ್ಲ, ಆದರೆ ಯಾರಿಗೂ ತೊಂದರೆ ಇರಲಿಲ್ಲ. ತಲೆ ಮೇಲೆ ಕಲ್ಲು ಎತ್ತಿ ಹಾಕಿ ಇದು ಶುದ್ಧ ದರೋಡೆಕೋರರ ಒಂದು ಕೃತ್ಯ. ಇವತ್ತು ಬಂದು SIT ಎದುರು ಕಂಪ್ಲೇಂಟ್ ಕೊಡ್ತಾ ಇದ್ದಾರಲ್ಲ, ಮಗ ಮತ್ತು ಮಗಳು ಬಂದು, ಆವತ್ತು ಬಂದು ಇವರು ಬಂದು ಕಂಪ್ಲೇಂಟ್ ಕೊಟ್ಟಿಲ್ಲ.
ಹೌದು. ಮಾವುತ ನಾರಾಯಣ ಮತ್ತು ಮರ್ಡರ್ ಕೇಸ್ 2012ರಲ್ಲಿ ನಡೆದಿದ್ದು.
ಅವರಿಗೇನು ಮೆಂಟಲ್ ಸ್ಟೇಬಲ್ ಏನು ಇರಲಿಲ್ಲ, ಆದರೆ ಯಾರಿಗೂ ತೊಂದರೆ ಇರಲಿಲ್ಲ. ತಲೆ ಮೇಲೆ ಕಲ್ಲು ಎತ್ತಿ ಹಾಕಿ ಇದು ಶುದ್ಧ ದರೋಡೆಕೋರರ ಒಂದು ಕೃತ್ಯ. ಇವತ್ತು ಬಂದು SIT ಎದುರು ಕಂಪ್ಲೇಂಟ್ ಕೊಡ್ತಾ ಇದ್ದಾರಲ್ಲ, ಮಗ ಮತ್ತು ಮಗಳು ಬಂದು, ಆವತ್ತು ಬಂದು ಇವರು ಬಂದು ಕಂಪ್ಲೇಂಟ್ ಕೊಟ್ಟಿಲ್ಲ.
ಹೌದು. ಮಾವುತ ನಾರಾಯಣ ಮತ್ತು ಮರ್ಡರ್ ಕೇಸ್ 2012ರಲ್ಲಿ ನಡೆದಿದ್ದು.
ಅವರಿಗೇನು ಮೆಂಟಲ್ ಸ್ಟೇಬಲ್ ಏನು ಇರಲಿಲ್ಲ, ಆದರೆ ಯಾರಿಗೂ ತೊಂದರೆ ಇರಲಿಲ್ಲ. ತಲೆ ಮೇಲೆ ಕಲ್ಲು ಎತ್ತಿ ಹಾಕಿ ಇದು ಶುದ್ಧ ದರೋಡೆಕೋರರ ಒಂದು ಕೃತ್ಯ. ಇವತ್ತು ಬಂದು SIT ಎದುರು ಕಂಪ್ಲೇಂಟ್ ಕೊಡ್ತಾ ಇದ್ದಾರಲ್ಲ, ಮಗ ಮತ್ತು ಮಗಳು ಬಂದು, ಆವತ್ತು ಬಂದು ಇವರು ಬಂದು ಕಂಪ್ಲೇಂಟ್ ಕೊಟ್ಟಿಲ್ಲ.
ಹೌದು.